ಬೀಕನಹಳ್ಳಿ ಡೇರಿಯ ನೂತನ ಕಟ್ಟಡ ಉದ್ಘಾಟನೆ. ಗುಣಮಟ್ಟದ ಹಾಲು ಉತ್ಪಾದನೆಗೆ ಮನ್ಮುಲ್ ನಿರ್ದೇಶಕ ಡಾಲು ರವಿ ಕರೆ. ಹಾಲಿನ ಗುಣಮಟ್ಟ ಹೆಚ್ಚಿಸುವಂತ ಜವಾಬ್ದಾರಿ ರೈತರದಾಗಿದೆ. ಹಾಲು ಉತ್ಪಾದಕರು ಡೈರಿಗಳಿಗೆ ಹಾಕುವ ಹಾಲಿನ ಗುಣಮಟ್ಟ ಉತ್ತಮವಾಗಿದ್ದಲ್ಲಿ ಉತ್ಪಾದಕರಿಗೆ ಉತ್ತಮ ಬೆಲೆ ಸಿಗುತ್ತದೆ ಅಂತ ಮನ್ಮುಲ್ ನಿರ್ದೇಶಕರಾದ ಡಾಲು ರವಿಯವರು ಹೇಳಿದರು. ತಾಲೂಕಿನ ಅಕ್ಕಿಹೆಬ್ಬಾಳು ಹೋಬಳಿಯ ಬಿಕನಹಳ್ಳಿ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ನೂತನ ಕಟ್ಟಡ ಉದ್ಘಾಟಿಸಿ ಹಾಗೂ 2024-25ನೇ ಸಾಲಿನ ಸಂಘದ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯ ಕುರಿತು ಮಾತನಾಡಿದರು. ನಿಮ್ಮ ಗ್ರಾಮದ ಹಾಲು ಉತ್ಪಾದಕರು ಗುಣಮಟ್ಟದ ಹಾಲನ್ನು ಹಾಕಿದರೆ ಮಾತ್ರ ಸಂಘ ಮತ್ತು ಉತ್ಪಾದಕರ ಆದಾಯ ಹೆಚ್ಚುವುದರ ಜೊತೆಗೆ ಸಂಘಕ್ಕೂ ಒಳ್ಳೆಯ ಹೆಸರು ಬರುತ್ತದೆ. ಈ ನಿಟ್ಟಿನಲ್ಲಿ ಸಂಘ ಸ್ಥಾಪಿತಗೊಂಡು 8 ವರ್ಷದ ಒಳಗೆ ಸಂಘದ ಹಣಕಾಸು ವಿಚಾರದಲ್ಲಿ ಪಾರದರ್ಶಕವಾಗಿ ನಡೆದುಕೊಂಡ ಗುಣಮಟ್ಟದ ಹಾಲು ಕೂಡ ಸರಬರಾಜು ಮಾಡ್ತಾ ಇದೆ. ಮತ್ತಷ್ಟು ಗುಣಮಟ್ಟದ ಹಾಲನ್ನು ಹಾಕುವುದಕ್ಕೆ ಹಸುಗಳ ಆರೋಗ್ಯ ಮುಖ್ಯವಾಗಿರುತ್ತದೆ. ತಾಲೂಕಿನಲ್ಲಿ ಅತಿ ಹೆಚ್ಚು ರೈತರು ಹೈನುಗಾರಿಕೆಯಲ್ಲಿ ತೊಡಗಿಕೊಂಡಿರುವುದು ನಮ್ಮ ತಾಲೂಕು ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನದಲ್ಲಿದೆ ಅಂತ ಹೇಳಿದರು. ಬಳಿಕ ಮಾತನಾಡಿದ ಮನ್ಮುಲ್ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ನಿರ್ದೇಶಕರಾದ MB Harish ರವರು, ಹಾಲು ಉತ್ಪಾದಕರ ಸಹಕಾರ ಹಾಗೂ ಗ್ರಾಮದ ಹಿರಿಯರ ಮಾರ್ಗದರ್ಶನದಲ್ಲಿ ನೂತನ ವಿಶಾಲ ಸುಂದರ ಕಟ್ಟಡ ನಿರ್ಮಾಣಗೊಂಡು ಉದ್ಘಾಟನೆಗೊಂಡಿದೆ. ಇದನ್ನು ಸಮರ್ಪಕವಾಗಿ ಸದ್ಬಳಕೆ ಮಾಡಿಕೊಂಡು ಹಾಲಿನ ಗುಣಮಟ್ಟ ಹೆಚ್ಚಿಸುವ ಜವಾಬ್ದಾರಿ ನಿಮ್ಮದಾಗಿದೆ ಅಂತ ಹೇಳಿದರು. ಸಂಘದ ಅಧ್ಯಕ್ಷೆ ರಂಗಮ್ಮ ಕುಮಾರ್ ಸಂಘದ ಕಟ್ಟಡ ಉದ್ಘಾಟನಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದರು. ನೂತನ ಕಟ್ಟಡ ಜಾಗವನ್ನು ದಾನ ನೀಡಿದ ಚಿಕ್ಕೇಗೌಡರಿಗೆ ಆಡಳಿತ ಮಂಡಳಿ ಹೃದಯ ಸ್ಪರ್ಶಿಸುವಂತೆ ಗೌರವಿಸಲಾಯಿತು.
ಕಡೆ ಹಿಂದೆ 100 ಮಿಲಿ 200 ಮಿಲಿಯಿಂದ ಬೆಳ್ಕೊಂಬಂದ ಸಂಘ ನಮ್ಮ ತಾಯಂದ್ರು ಮಧ್ಯೆ ಕೂತಿದ್ರಲ್ಲಿ. ಅವತ್ತಂತೂ ಉಪ್ಪು ಹೆಚ್ಚಕ್ ಬೇಕಿತ್ತು, ಮಕ್ಕಳು ಹೊಸಕ್ ಬೇಕಿತ್ತು. ಮಕ್ಕಳು ಮರಿಗೆ ಮೊಸರು ಕೊಡ್ಲಿಲ್ಲ, ಗಟ್ಟಿ ಕಾಪಿ ಕೊಡ್ಲಿಲ್ಲ, ಬೆಣ್ಣೆ ತುಪ್ಪ ತೋರಿಸ್ನೇ ಇಲ್ಲ. ಯಾರೋ ಹಳಿ ಮೈ ಒಂಚೂರು ತಿನ್ನ ಉಣ್ಣೋ ಕಾಣೆ, ಬಾಕಿಯವರೆಲ್ಲ ಎಣ್ಣೆ ಆಟಾಡ್ಕೊಂಡು ನಿಂತು ಹೋಗೋರು ಮಕ್ಕಳು. ಹಾಲು ಜಾಸ್ತಿ ಅದೇ, ಆದ್ರೆ ನೀವು ಹಾಲು ಕುಡಿಯೋ ಅದು ಕಲ್ತಿದ್ರಲ್ಲ, ಹಂಗೆ ಬರ್ತಾ ಇದ್ರೆ ಯಾರು ಕುಡಿಯೋಸ್ತಿರ್ಲಿಲ್ಲ. ನಂಬಡಿ ಹಾಲು ಮಾರೋಣ, ಸಂಜೆ ಆಗೋಟ್ ಹಾಕೊಳ್ಳೋಣ ಅಂತ. ಅಲ್ಲಿ ಊಟ ಆದ್ಮೇಲೆ ರಾತ್ರಿ ವಾಕ್ ಮಾಡ್ತಾ ಇರ್ತಾರೆ ಆ ರೋಡಲ್ಲಿ. ಈ ದೊಡ್ಡ ದೊಡ್ಡ ಬಾಂಡ್ಲಿಗಳಲ್ಲಿ ಹಾಲು ಕಾಯಿಸ್ತಾ ಇರ್ತಾರೆ, ಯಾರ ಜೊತೆ ಏಲಕ್ಕಿ ಬಾದಾಮಿ ಮೇಲೆ ಹಾಕೊಂಡು. ನಾವು ಕೇಳ್ದವ್ರನ್ನ ಏನಕ್ಕಿದು ಅಂತ, ಸರ್ ಈ ಕಡೆ ಊಟ ಆದ್ಮೇಲೆ ಅರ್ಧ ಲೀಟರ್ ಕುಡಿಲೇಬೇಕು, ಸುತ್ತ ಲೋಟ ಇರ್ತದೆ, ಅರ್ಧ ಲೀಟರ್ ಕುಡಿಲೇಬೇಕು ಅಂದ್ರೆ ನಿದ್ದೆ ಬರಕಿಲ್ಲ, ಆರಾಮಾಗಿ ಮಲಕಬೇಕಾ ಕುಡಿಬೇಕು. ನಿಮ್ ಕಡೆ ಹೆಂಗೆ ಅಂದ್ರು. ಆಯ್ತು, ನಾವ್ ನಿಮ್ ತರಲ್ಲ ಬಿಡಿ, ಮೊದ್ಲೇ ಆಗೋಟ್ ಕುಡಿದ್ಬಿಟ್ರು, ಅವ್ನು ಉಂಡ್ರು ಆಯ್ತು, ಉಂಡ್ರೆ ಮಲಿಕೊಂಡ್ರು ಆಯ್ತು. ಅದು ಕೆಳ್ಕೊಂಡು ಯಾವ್ದಾದ್ರು ಹಿಡ್ಕೊಂಡು ಮನೆ ತಲುಪುರು ಸಾಕಾಗಲ್ಲ, ಉಣ್ಣೋದು ಹಾಳ್ಬಿದ್ದು ಅಲ್ಲಿ ಬೆಳಿತೀರಿ. ನಿಮ್ಮಲ್ಲಿ ಏನು ಉತ್ಪಾದನೆ ಆಯ್ತದೆ ಅದನ್ನ ಫಸ್ಟ್ ನೀವು ಕುಡೀರಿ, ನಿಮ್ಮ ಮಕ್ಳ ಮರಿ ಕುಡ್ಸಿ, ನೀವು ಗಟ್ಬಿಟ್ಟಾಗಿರಿ. ಯಾಕೆ ಅಂದ್ರೆ ವಯಸ್ಸಾಯ್ತ ವಯಸ್ಸು ಮಂಡಿ ಸವಿತಾ ಬರ್ತದೆ. ಅಲ್ಲಿ ಬೆಣ್ಣೆ ಅಂತ ಜಲ್ ಜಲ್ ಇರ್ತದೆ ತುಪ್ಪದಂತದ್ದು, ಅದು ವಯಸ್ಸಾಯ್ತಾ ವಯಸ್ಸಾಯ್ತಾ ಕಡಿಮೆ ಆಯ್ತಾ ಹೋಯ್ತದೆ. ನಾಳೆಗೆ ಮಂಡಿ ನೋವು, ಆಪರೇಷನ್, ಆಳ ಮೂಳ ರೋಸು. ನೀವು ಬೆಣ್ಣೆ ತುಪ್ಪ ಚೆನ್ನಾಗಿ ತಿನ್ನಿ, ಹಾಲು ಕುಡೀರಿ. ಎಷ್ಟು ಗಂಟೆ ಹೋಯ್ತದಪ್ಪ ಡೈರಿ?
ವಾಸು 6 ಗಂಟೆಗೆ ಹೋಯ್ತದೆ, 7 ಗಂಟೆಗೆ ನಿಮ್ಮ ಒಟ್ಟಿಗೆ ಬಂದ್ಬಿಟ್ರೆ ಯಾರ ಮಲ್ಲಾರ ಅರ್ಧ ಲೀಟರ್ ಹಾಲು ತೋರ್ಸ್ಬಿಟ್ರೆ ಸ್ಟ್ಯಾಂಡ್ ಆಗ್ಬಿಡ್ತದೆ. ಇಟ್ಟು ಇಲ್ಲ, ಇಟ್ಟು ಇಲ್ಲ. ಹೊಸ ಹಾಲು ಕೊಡ್ತೇವೆ ಅಂತ ಕೆತ್ತಲ್ ರಕ್ತ ಬರೋ ಗಂಟ್ಲು ಕರ್ದ್ ಕರ್ದ್ ಹಾಕ್ಬಿಟ್ರೆ, ಯಾವನಾರ ನಿಮ್ ನಂಬ್ಕೊಂಡು ನೆಂಟರು ಬಂದ್ಬಿಟ್ರೆ ಅವ್ನ್ ಗಂಟ್ಲು ತೀರೋಗ್ಬೇಕು. ಆಣ್ ಮನೆ ರಸ್ತೆ ಕೊಟ್ಟು ಎಣೆ ಎತ್ತು ಬಿಡ್ತೀರ, ಕಾಪು ಇಲ್ಲ, ಟೀ ಇಲ್ಲ. ನೀವು.